ದುರಂತ ತುಂಬಾನೇ ತುಂಬ ಕಸಿವಿಸಿ ಆಗುವಂತಹ. ನೋಡಿ, ಮೆಸ್ನಲ್ಲಿ ಊಟ ಯಾಕೆ ಅಂತಂದರೆ 1:30, 1:39 ಅಥವಾ 1:50 ಅಂತಂದರೆ ಅದು ಊಟದ ಸಮಯ.
ಹೌದು, ಲಂಚ್. ಹೌದು,
ವಿದ್ಯಾರ್ಥಿಗಳು ಅಂಡರ್ ಗ್ರ್ಯಾಜುಯೇಟ್ ಮೆಡಿಕಲ್ ಸ್ಟೂಡೆಂಟ್ಸ್ ಅಲ್ಲಿ ಊಟ ಮಾಡ್ತಾ ಇದ್ರು ಅನ್ನುವಂತಹ ಮಾಹಿತಿ ಬರ್ತಾ ಇದೆ.
ಸಿಗ್ತಾ ಇದೆ,
ಸುಮಾರು 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವಿಮಾನ ಬಡೀತಾ ಇದ್ದಂತೆ ಏನಾಗಿದೆ ಅಂತ ಗೊತ್ತಾಗೋದಿಲ್ಲ, ಯಾಕೆಂದ್ರೆ ಸೌಂಡ್ ಡೆಫಿನೆಟ್ಲಿ ಬಂದಿರುತ್ತೆ.
ಗೊತ್ತಾಗಲ್ಲ.
ಬಡೀತಾ ಇದ್ದ ಹಾಗೆ ಬೆಂಕಿಯ ಜ್ವಾಲೆ, ಸಿಕ್ಕಾಪಟ್ಟೆ ಫ್ಯೂಯಲ್ ಇತ್ತು, ಗ್ಯಾಲನ್ಸ್ ಆಫ್ ಫ್ಯೂಯಲ್ ಇತ್ತು ಅದರೊಳಗಡೆ, ವಿಮಾನದ ಒಳಗಡೆ.
ಹೌದು, 8 ಅವರ್ ಜರ್ನಿ.
ಅದನ್ನು ಕೆಳಗಡೆ ಹಾಕೋದಕ್ಕೂ ಕೂಡ ಟೈಮ್ ಸಿಗಲಿಲ್ಲ.
ಸಿಗಲಿಲ್ಲ,
ಯಾಕೆ ಅಂತಂದರೆ ಎಂಜಿನ್ನಲ್ಲಿ ಸಮಸ್ಯೆ ಇದೆ, ಮೇಡೆ ಮೇಡೆ ಅಂತ ATCಗೆ ಮಾಹಿತಿ ಹೋಗ್ತಾ ಇದ್ದ ಹಾಗೆ ATC respond ಮಾಡೋದಕ್ಕೂ ಟೈಮೇ ಇರಲಿಲ್ಲ. ಅಷ್ಟು ಬೇಗ ವಿಮಾನ ಪತನಗೊಂಡಿದೆ.
ಪತನ ಆಗಿದೆ.
ಸುಮಾರು 825 ಫೀಟ್ ಮೇಲಕ್ಕಷ್ಟೇ ಹಾರಿತ್ತು ಅದು, ಇನ್ನೂ ಎತ್ತರಕ್ಕೆ ಏರಕ್ಕೆ ಆಗಿಲ್ಲ, ಯಾಕಂದರೆ ಎಂಜಿನ್ ಸಮಸ್ಯೆ ಇದ್ದದ್ದರಿಂದ. ಇದ್ದಕ್ಕಿದ್ದಂತೆ ಅಲ್ಲಿ BJ medical college under graduate students ಇರುವಂತಹ ಮೆಸ್ ಬಿಲ್ಡಿಂಗಿಗೆ ಹೋಗಿ ಬಡ್ದಿದೆ. ತುಂಬ ಹಾರ್ಟ್ ಬ್ರೇಕಿಂಗ್ ಒಂದು ವಿಚಾರ ಇದು.
ವಿಚಾರ ಆಯಿತು.
ಇನ್ನು ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ನಿವೃತ್ತ ವಾಯುಸೇನಾಧಿಕಾರಿ ತ್ರಿಲೋಕ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ನಿಜಕ್ಕೂ ಕೂಡ ಇದು ಒಂಥರ ಭಾಳ ಘಾಸಿಗೊಳಿಸುವಂತಹ ಒಂದು ದುರಂತ.
ಭಾರಿ ಹೌದು ಮೇಡಮ್.
ಕೇವಲ 225 ಫೀಟ್ ಎತ್ತರಕ್ಕಷ್ಟೇ ಹಾರ್ತಾ ಇದ್ದಂತಹ ವಿಮಾನ ಇದ್ದಕ್ಕಿದ್ದಂತೆ ಪತನಗೊಳ್ಳುತ್ತೆ ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಅಂತಂದರೆ ಏನಾಗಿರ್ಬೋದು ಸರ್? ಅತ್ಯಂತ ಬೇಗ ಕೆಲವು ಕ್ಷಣಾರ್ಧದಲ್ಲಿ.
Madam, air accident.